Hi, hello, welcome to my channel. ಇವತ್ತು ನಾನು ಹೂವಿನ ಗಿಡಗಳ ಬಗ್ಗೆ ಖಂಡಿತವಾಗ್ಲೂ ವಿಡಿಯೋ ಮಾಡ್ತಾ ಇಲ್ಲ. ನಾನು ನಮ್ಮ ಟೆರೆಸಲ್ಲಿ ಅಮ್ಮ ಬೆಳೆಸಿದ ಕೆಲವೊಂದು ತರಕಾರಿಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಾವು ಈ ಥರ ಗ್ರೋ ಬ್ಯಾಗಲ್ಲಿ ತರಕಾರಿಗಳನ್ನು ಬೆಳೆಸ್ತೇವೆ. ಕೆಲವೊಂದು ತರಕಾರಿಗಳು ಇಲ್ಲಿವೆ. ಹಾಗೆ ಅಲ್ಲಿ ಈ ಈ ಸೈಡಲ್ಲಿ ಹೀಗೆ ಬೆಂಡೆಕಾಯಿ ಗಿಡಗಳನ್ನು ಹಾಕಿಟ್ಟಿದ್ದಾರೆ ಅಮ್ಮ. ಹಾಗೆ ಈ ಸೈಡಲ್ಲಿ ಬಂದು ಲಾಂಗ್ ಬೀನ್ಸ್, ಅಲಸಂಡೆ ಅಂತ ಹೇಳ್ತೇವೆ, ಅದರ ಗಿಡಗಳನ್ನು ಈ ಥರ ಹಾಕಿ ಇಟ್ಟಿದ್ದಾರೆ. ಅಲಸಂಡೆ ಗಿಡ ಈ ಥರ ಬಳ್ಳಿ ಹೋಗುವ ಕಾರಣ ಇದನ್ನು ಸಪೋರ್ಟಿಗೆ ಇಟ್ಟಿದ್ದಾರೆ ಈ ಥರ. ಈ ಬೆಂಡೆಕಾಯಿಯಲ್ಲಿ ಬಂದ್ಬಿಟ್ಟು ಎರಡು ವಿಧಗಳು ಉಂಟು. ಅಂದರೆ ನಾವು ಊರಲ್ಲಿ ಮಂಗಳೂರಲ್ಲಿ ಆದ ಕಾರಣ ನಮ್ಮಾಚೆ ಇದನ್ನು ಊರ ಬೆಂಡೆಕಾಯಿ ಅಂತ ಕರೀತಾರೆ. ಅಂದರೆ ಈ ಬೆಂಡೆಕಾಯಿ ವೈಟ್ ಕಲರ್ ಏನುಂಟು ಅದು ಸ್ವಲ್ಪ ವೈಟ್ ಇರುವ ಕಾರಣ ಊರ ಬೆಂಡೆಕಾಯಿ ಅಂತ ಹೇಳ್ತೇವೆ. ಹಾಗೆ ನಮ್ಮಾಚೆ ಪೇಟೆಗೆ ಬರುವ ಬೆಂಡೆಕಾಯಿ ಏನುಂಟು ತುಂಬ ಡಾರ್ಕ್ ಗ್ರೀನ್ ಕಲರ್ ಇರೋದ್ರಿಂದ ಅದನ್ನು ನಾವು ಘಾಟಿ ಬೆಂಡೆಕಾಯಿ ಅಂತಲೂ ಹೇಳ್ತಾರೆ. ಘಾಟಿ ಬೆಂಡೆಕಾಯಿ ಏನುಂಟು ಅದರ ಗಿಡಗಳನ್ನು ಕೂಡ ಅಮ್ಮ ಹಾಕಿದ್ದಾರೆ, ನೋಡ್ಬೋದು ನೀವು. ಸೊ ಆಲ್ಮೋಸ್ಟ್ ಈ ಥರ ಈ ಊರ ಬೆಂಡೆಕಾಯಿ ಏನುಂಟು ಅದನ್ನು ತುಂಬ ಮಂದಿ ಲೈಕ್ ಮಾಡ್ತಾರೆ. ಇವೆಲ್ಲ ಅಲಸಂಡೆ ಅಥವಾ ಲಾಂಗ್ ಬೀನ್ಸ್ ಅಂತ ಏನು ಹೇಳ್ತೇವೆ ಅದರ ಗಿಡಗಳು. ಇದರಲ್ಲಿ ಕೂಡ ಎರಡು ವೆರೈಟೀಸ್ ಗಿಡಗಳನ್ನು ಹಾಕಿದ್ದಾರೆ, ನೋಡ್ಬೋದು ನೀವು. ಇದರ ಕಲರ್ ಲಾಂಗ್ ಬೀನ್ಸ್ ಏನುಂಟು ಅಲಸಂಡೆ ಅದರದ್ದು ಕಲರ್ ಬಂದ್ಬಿಟ್ಟು ರೆಡ್ ಕಲರ್ ಇದು. ಇನ್ನೊಂದು ಬಂದ್ಬಿಟ್ಟು ನಾರ್ಮಲ್ ಆಗಿ ಗ್ರೀನ್ ಕಲರ್ ಇರುವಂಥದ್ದು. ಎರಡೂ ತುಂಬ ರುಚಿಯಾಗಿರುತ್ತೆ ಮನೆಯಲ್ಲಿ ಬೆಳೆದ ಕಾರಣ. ಮತ್ತು ಪೆಸ್ಟಿಸೈಡ್ಸ್ ಏನುಂಟು ಅಥವಾ ಕೆಮಿಕಲ್ಸ್ ಏನುಂಟು ಏನು ಯೂಸ್ ಮಾಡದೆ ಬೆಳೆಸಿದ ಕಾರಣ ತುಂಬ ರುಚಿಯಾಗಿರುತ್ತೆ. ನಾವು ನಮ್ಮ ಕೈಯಾರೆ ಬೆಳೆಸಿದ ತರಕಾರಿಗಳು ಕೊಡುವ ವೈಬ್ಸ್ ಒಂದು ಬೇರೆಯೇ ಆಗಿರುತ್ತೆ ಅಲ್ವಾ. ಸೊ ಆ ಕಡೆ ಗ್ರೋ ಬ್ಯಾಗೆಲ್ಲ ಯೂಸ್ ಮಾಡಿ ತರಕಾರಿ ಮಾಡಿದರೆ, ಈ ಕಡೆ ಅಮ್ಮ ಬೇಡವಾದ ವಸ್ತುಗಳೇನುಂಟು ಟಬ್ ಅಥವಾ ಕ್ರೇಟ್ ಅದನ್ನೆಲ್ಲ ಬಳಸಿಕೊಂಡು ಈ ಥರ ಅಲಸಂಡೆ ಗಿಡ ಬೆಳೆಸ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ತೊಂಡೆಕಾಯಿ. ಇದು ಟೆರೆಸ್ ಮೇಲೆ ಇಲ್ಲ, ಕೆಳಗಡೆ ನಂದು ಹೂವಿನ ಗಿಡಗಳೇನುಂಟು ಅದರ ಮಧ್ಯದಲ್ಲಿ ಹಾಕ್ಕೊಂಡು ಈ ಥರ ಚಪ್ಪರ ಹಾಕ್ಕೊಂಡು ಬೆಳೆಸ್ತಾ ಇದ್ದೇವೆ ನಾವು.
So ಇವೆಲ್ಲ ನನ್ನ ಮನೆಯಲ್ಲಿರುವ ತರಕಾರಿ ಗಿಡಗಳು. ಗಿಡಗಳನ್ನು ತೋರಿಸಿದ್ದಾಯಿತು, ಇನ್ನು ತರಕಾರಿಗಳನ್ನು ಕೊಯ್ಬೇಕು. ಅಮ್ಮ ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ ಕೊಯ್ಲಿಕ್ಕೆ. ಸೊ ಬನ್ನಿ, ಇವತ್ತು ಯಾವುದೆಲ್ಲ ತರಕಾರಿಗಳನ್ನು ಕೊಯ್ತಾ ಇದ್ದೇವೆ ಮತ್ತು ಎಷ್ಟೆಲ್ಲ ತರಕಾರಿ ಆಯಿತು ನೋಡೋಣ.
ಕಾರ್ನರಲ್ಲಿ ಇಟ್ಟಿರುವ ಈ ತರಕಾರಿ ಗಿಡ ನನಗೆ ತೋರಿಸಲು ಮರೆತೇ ಹೋಯಿತು. ಈ ಗಿಡ ಬಂದ್ಬಿಟ್ಟು ಮಂಗಳೂರು ಸೌತೆ ಅಂತ ನಾವೇನು ಹೇಳ್ತೇವೆ, ಅದರದ್ದು ಗಿಡ ಟಬ್ಬಲ್ಲಿ ಅಮ್ಮ ಹಾಕಿ ಬೆಳೆಸಿದ್ದಾರೆ. ಯೂಶ್ವಲಿ ಇದನ್ನು ಮೊದಲೆಲ್ಲ ಹೊಲದ ಹೊಲದಲ್ಲಿ ಬೆಳೆಸ್ತಾ ಇದ್ರು, ಅಂದರೆ ಬಳ್ಳಿ ತುಂಬ ಹರಡಿಕೊಂಡು ಹಾಗೆ ಬೆಳೆಸುವ ತರಕಾರಿ ಇದು. ಆದರೆ ನಮ್ಮ ಮನೇಲಿ ಈ ಥರ ಟಬ್ಬಲ್ಲಿ ಹಾಕ್ಕೊಂಡು ಬೆಳೆಸ್ತಾ ಇದ್ದೇವೆ. ಕಾಯಿ ಕೂಡ ಬಿಟ್ಟಿದೆ, ನೋಡ್ಬೋದು ನೀವು, ಒಂದೆರಡು ಮೂರು ಕಾಯಿ ಬಿಟ್ಟಿದೆ, ಈ ಕಡೆ ಕೂಡ ಉಂಟು. ಇದು ಇವತ್ತು ಅಮ್ಮ ಕೊಯ್ತಾ ಇಲ್ಲ,
ಯಾಕೆಂದರೆ ಇನ್ನೂ ಹಣ್ಣಾಗಬೇಕು ಈ ತರಕಾರಿ ಕೊಯ್ಬೇಕಂದ್ರೆ, ಅದಕ್ಕೋಸ್ಕರ ಹೀಗೆ ಬಿಡ್ತಾ ಇದ್ದೇವೆ.
ಮನೆಯಲ್ಲೇ ಬೆಳೆದ ತರಕಾರಿ ತುಂಬ ಆರೋಗ್ಯಕರ ಹಾಗೂ ರುಚಿ ಕೂಡ ಹೌದು. ಸೊ ಇವತ್ತು ನೋಡಿ ಇಷ್ಟೆಲ್ಲ ತರಕಾರಿ ನಮಗೆ ಸಿಕ್ಕಿತ್ತು. ಮನೆಯಲ್ಲೇ ಬೆಳೆದ ತರಕಾರಿ ಅಂತ ಹೇಳುವಾಗ ಒಂಥರ ಖುಷಿ ಕೂಡ. ಈಗ ಅಮ್ಮ ಬೆಂಡೆಕಾಯಿಯನ್ನು ಕೊಯ್ತಾ ಇದ್ದಾರೆ. ಬೆಂಡೆಕಾಯಿ ಅಷ್ಟೇನು ಕೊಯ್ಲಿಕ್ಕೆ ಬರಲಿಲ್ಲ, ಸ್ವಲ್ಪನೇ ಉಂಟು. ಹಾಗೆ ಎರಡು ಮೂರು ದಿನ ಪೇಟೆಯ ತರಕಾರಿಗೆ ಡಿಪೆಂಡೆಂಟ್ ಆಗಬೇಕಂತೇನಿಲ್ಲ. ಸೊ ಇವತ್ತಿನ ಕೊಯ್ಲು ಇಷ್ಟು, ಇಷ್ಟೆಲ್ಲ ತರಕಾರಿ ಸಿಕ್ಕಿತ್ತು. ಹಾಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ please like and share, subscribe ಮಾಡಿ. Thank you for watching.